Hi, hello, CBSE class 10 ಪಠ್ಯಪುಸ್ತಕದಲ್ಲಿರುವ ನಾಮಪದಗಳು, ಬಹುಮುಖ್ಯ ನಾಮಪದಗಳು. ನಾಮಪದದ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತದೆ ವಿದ್ಯಾರ್ಥಿಗಳೇ. ನಾಮಪದಗಳು ಯಾವುದಾದ್ರೂ ಇರ್ಬೋದು, ಅದ್ರ ಮೇಲೆ ಒಂದು ಪ್ರಶ್ನೆ ಪಕ್ಕಾ ಇರುತ್ತದೆ. ಅದಕ್ಕಿಂತ ಪೂರ್ವದಲ್ಲಿ ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಫಸ್ಟ್ ಸಬ್ಸ್ಕ್ರೈಬ್ ಆಗಿ ಮಾಡ್ಕೊಳ್ಳಿ, ಆನಂತರ ನೀವು ವಿಡಿಯೋನ ನೋಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಯಾರ್ಯಾರು ಇನ್ನೂ ಮಾಡಲಿಲ್ವೋ ಅವರಿಗೆ ಫಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮೂರು ಯೂಟ್ಯೂಬ್ ಚಾನಲು ನಿಮ್ಮ ಪರೀಕ್ಷಾ ದೃಷ್ಟಿಯಿಂದ ನೀವು ಹೆಚ್ಚು ಅಂಕ ಗಳಿಸಬೇಕನ್ನೋದ ಕಾರಣದಿಂದ ಎಷ್ಟೆಲ್ಲ ಕೆಲಸ ಮಾಡ್ತಾ ಇದೆ ಅನ್ನೋದನ್ನು ನೀವೇ ಪ್ರತಿನಿತ್ಯ ನೋಡ್ತಾ ಇದ್ದೀರಾ. ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಹೇಳಬೇಕಾಗಿಲ್ಲ ಅಂತ ಹೇಳ್ತಾ ಇವತ್ತಿನದನ್ನು ನೋಡ್ತಾ ಹೋಗೋಣ. ಇದೆಲ್ಲ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಇರುವಂಥದ್ದೇ ವಿದ್ಯಾರ್ಥಿಗಳು. ಇದನ್ನೆಲ್ಲ ನೋಡಿ. ಇಲ್ಲಿ ರೂಢನಾಮ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರುತ್ತದೆ, ಅದನ್ನು ನೋಡ್ಕೊಳ್ಳಿ ಮಕ್ಕಳೇ. ಅಂಕಿತ ನಾಮ, ಅನ್ವರ್ಥಕ ನಾಮ, ಗುಣವಾಚಕ, ಸಂಖ್ಯಾವಾಚಕ, ಸಂಖ್ಯೆಯ ವಾಚಕ, ದಿಗ್ವಾಚಕ, ಸರ್ವನಾಮ ಇವೆಲ್ಲವೂ ಕೂಡ ಬರುತ್ತದೆ. ಇಲ್ಲಿ ಒಂದು ನೋಡ್ಕೊಳ್ಳಿ ಮಕ್ಕಳೇ, ಸಂಖ್ಯಾವಾಚಕಕ್ಕೂ ಮತ್ತು ಸಂಖ್ಯೆಯ ವಾಚಕಕ್ಕೂ. ಸಂಖ್ಯಾವಾಚಕ ಅಂದ್ರೆ 1, 2, 3 ಇರುತ್ತದೆ. ಸಂಖ್ಯೆಯ ವಾಚಕ ಅನೆಯ ಪ್ರತ್ಯಯ ಬರುತ್ತದೆ. ಇಲ್ಲಿ ಮೂರನೆಯ, ನಾಲ್ಕನೆಯ, ಐದನೆಯ ಈ ರೀತಿಯಾದಂಥ ಪ್ರತ್ಯಯಗಳು ಬರುತ್ತದೆ. ಹಾಗಾಗಿ ಅದನ್ನು ನೋಡ್ಕೊಳ್ಳಿ ಮಕ್ಕಳೇ. ನಿಮಗೆ ಗೊತ್ತಿರಲಿ, ಹೇಗಾದ್ರೂ ಇರಲಿ, ಪ್ರಶ್ನೆ ಪತ್ರಿಕೆ ಹೇಗಾದ್ರೂ ಇರಲಿ, ಅದ್ರ ಬಗ್ಗೆ ನಮ್ಗೆ ಬೇಡ. ಆದರೆ ನೀವು ಮಾತ್ರ ಎಲ್ಲ ರೀತಿ ಗ್ರಾಮರು, ಎಲ್ಲ ರೀತಿಯ ಪ್ರಶ್ನೆ ಪತ್ರಿಕೆಗಳು, ಎಲ್ಲ ರೀತಿಯ ರೈಟಿಂಗ್ ಸೆಕ್ಷನ್, ಅದು ಏನು ಬಂದರೂ ಪರವಾಗಿಲ್ಲ, ನಾನು ಮಾಡ್ತೀನಿ ಅನ್ನೋ ಒಂದು ಇದಕ್ಕೆ ನೀವು ಓದ್ಕೊಂಡು ಹೋಗಿರ್ಬೇಕು ಎಕ್ಸಾಮ್ ಹಾಲಲ್ಲಿ. ಇವತ್ತು ನೋಡಿ, ಸಂಸ್ಕೃತ ಎಕ್ಸಾಮ್ ಆಯಿತು, ಮಕ್ಕಳುಗಳು ಬಹಳ ಸಂತೋಷದಿಂದ ಹ್ಯಾಪಿಯಿಂದ ಹೋದರು. ಯಾಕಂದರೆ ಪ್ರಶ್ನೆ ಪತ್ರಿಕೆ ಸೇಮ್ ಶಾಂಪಲ್ ಪೇಪರ್ ಇದ್ದ ಹಾಗೆಯೇ ಬಂದಿತ್ತು, ಎಲ್ಲ ಟೆಕ್ಸ್ಟ್ ಬುಕ್ಕಲ್ಲಿ ಇರುವುದೇ ಬಂದಿತ್ತು, ಯಾವುದೇ ಔಟ್ ಆಫ್ ಸಿಲೆಬಸ್ ಬರಲಿಲ್ಲ. ಆಮೇಲೆ ಪೋರ್ಷನಲ್ಲಿ ಏನು ಕೇಳಿದ್ರು ಹಾಗೇ ಬಂದಿದೆ ಅಂತ ಹೇಳಿದ್ರು. ಹಾಗಾಗಿ ನಮ್ಮ ಕನ್ನಡವೂ ಕೂಡ ಹಾಗೆಯೇ ಬರಲಿ ಅಂತ ನಾನು ಹೇಳ್ತೀನಿ ವಿದ್ಯಾರ್ಥಿಗಳೇ. ಆ ರೀತಿ ಬರಬೇಕು. ಮಕ್ಕಳು ಬಹಳ ಸಂತೋಷದಲ್ಲಿದ್ದರು ಇವತ್ತು. ಹಾಗಾಗಿ ಇದನ್ನು ನೀವು ಕೂಡ ಈ ರೀತಿ ಸಂತೋಷದಲ್ಲೇ ಬರೆದು ಬಿಟ್ಟು ಮನೆಗೆ ಹೋಗಬೇಕು ಅನ್ನೋ ಕಾರಣಕ್ಕೋಸ್ಕರ ಇದೆಲ್ಲ ಪ್ರಯತ್ನವನ್ನು ನಾನು ಮಾಡಿದ್ದೀನಿ ಮಕ್ಕಳೇ. ನೀವು ಇದನ್ನೆಲ್ಲ ನೋಡ್ಕೊಂಡ್ಬಿಡಿ. ಇದ್ರಾಗಿರೋದು ಒಂದು ಪ್ರಶ್ನೆ ಇದ್ದೇ ಇರ್ತದೆ ಮಕ್ಕಳೇ, ಓಕೆನಾ ಅಂತ ಹೇಳ್ತಾ, ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಇದರ ಮೇಲೆ ಒಂದು ಪ್ರಶ್ನೆ ಇರುತ್ತದೆ. All the best, thank you, bye bye.